Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಇನ್ನು ಗದಗ ನಗರದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಕೇಳಿ ಬರ್ತಾ ಇದೆ. ಗದಗ ನಗರದಲ್ಲಿ ಕೋಡಿಮಠದ ಶ್ರೀಗಳಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯವಾಣಿ ಕೇಳಿ ಬರ್ತಾ ಇದೆ. ಕೋಡಿಮಠದ ಡಾಕ್ಟರ್ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಗತ್ತಿಗೆ ಒಳ್ಳೆಯ ದಿನಗಳೇ ಇಲ್ಲ ಎಂದು ಭವಿಷ್ಯ ನುಡಿದಿದ್ದಾರೆ. ಹೌದು, ಗದಗ ನಗರದಲ್ಲಿ ಕೋಡಿಮಠದ ಡಾಕ್ಟರ್ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಳ್ಳೆಯ ದಿನಗಳಿಲ್ಲ ಎಂದು ಹೇಳಿದ್ದಾರೆ. ಅಕಾಲಿಕ ಮಳೆ, ಬಾಂಬ್ ಸಿಡಿಯುವ ಸಂಭವ ಹೆಚ್ಚಾಗಿ ಇವೆ. ಯುದ್ಧಗಳ ಬಿ ಭಯದಿಂದ ಜನರು ತಲ್ಲಣವಾಗುತ್ತಾರೆ. ಭೂಕಂಪನ, ಜಲಕಂಟಕ, ಜಗತ್ತಿನ ದೊಡ್ಡ ಸಂತರು ಕೊಲೆಯಾಗುತ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. ಅಲ್ಲದೆ ಜಗತ್ತಿನಲ್ಲಿ ಒಂದೆರಡು ಪ್ರಧಾನಿಗಳಿಗೆ ಸಾವಾಗುವ ಲಕ್ಷಣ ಇದೆ. ಅಸ್ಥಿರತೆ, ಯುದ್ಧ ಭೀತಿ, ಅಣುಬಾಂಬ್ ಸ್ಫೋಟವಾಗುವ ಅವಕಾಶ ಇದೆ. ಅಲ್ಲದೆ ರೋಗ, ಸುನಾಮಿಯಿಂದ ಜಗತ್ತಿಗೆ ಅಪಾಯವಿದೆ. ಮತೀಯ ಸಮಸ್ಯೆಯಿಂದ ಜನರು ದುಃಖ ಅನುಭವಿಸುತ್ತಾರೆ ಎಂದು ಕೂಡ ಅವರು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಇದಕ್ಕೆ ಪರಿಹಾರ ಒಂದೇ, ದೈವದ ಮೊರೆ ಹೋಗಬೇಕು ಅಂತ ಸ್ವಾಮೀಜಿಗಳು ನುಡಿದಿದ್ದಾರೆ.
ಅಂತ ಕಾಲ ಬಂದಾಗ ಹೇಳೋಣಂತೆ, ಹೇಳಬಾರ್ದು ಅಂತ ಏನಿಲ್ಲ, ಇನ್ನೂ ಕಾಲ ಬಂದಿಲ್ಲ ಹೇಳೋದಂತೆ.
ಇದು ಲೋಕಸಭಾ ಚುನಾವಣೆಯಲ್ಲಿ ಏನಾಗ್ಬೋದು?
ಅದೇ ಕಣಪ್ಪ, ಕಾಲ ಬಂದ ಹೇಳೋ, ಇನ್ನೂ ಟೈಮ್ ಇದೆಯಲ್ಲ.
ಅಲ್ಲ, ಈ ಮೋದಿ ಮೋದಿ ಅವರಿಗೆ ಏನಾದ್ರು ಮತ್ತೆ ಈ ಸಲ?
ನಮ್ಮ ಸಾಮಾನ್ಯವಾಗಿ ನಮ್ಮ ಭವಿಷ್ಯ ಇದರಲ್ಲಿ ಎರಡು ಥರ ಇರುತ್ತೆ. ಒಂದು ಸಂಕ್ರಾಂತಿ ಮೇಲೆ ಬರುವಂಥ ಭವಿಷ್ಯ, ಇನ್ನೊಂದು ಯುಗಾದಿ ಮೇಲೆ ಬರುವಂಥ ಭವಿಷ್ಯ. ವ್ಯಾಪಾರ, ವಾಣಿಜ್ಯ, ಆನಂತರ ಅಭಿವೃದ್ಧಿ ಇದ್ರ ಬಗ್ಗೆ ಸಂಕ್ರಾಂತಿ ಮೇಲೆ ರಾಜರಿಗೆ ಹೇಳ್ತಾರೆ. ಯುಗಾದಿ ಮೇಲೆ ಸಮಗ್ರ ದೇಶದ ಮಳೆ, ಬೆಳೆ, ಜನರು, ರಾಜರು ಏನಾಗ್ತದೆ ಅದನ್ನು ಯುಗಾದಿ ಮೇಲೆ ಬರ್ತದೆ. ಯುಗಾದಿ ಮೇಲೆ ಬಂದಾಗ ಪೂರ್ಣವಾಗಿ ಎಲ್ಲವನ್ನು ಹೇಳಬಹುದು. ಅದರೊಳಗೆ ಈಗ ರಾಜಕೀಯವಾಗಿ ಹೇಳತಕ್ಕಂಥ ಸ್ತುತ್ಯವಲ್ಲ, ಸ್ವಲ್ಪ ಅಕಾಲಿಕ ಮಳೆಗಳೇ ಇದೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಜಗತ್ತಿಗೆ ಅಂತ ಒಳ್ಳೆಯ ದಿನಗಳಿಲ್ಲ. ಏನು ನೀವು ಬಾಂಬ್ ಅಂತ ಕರಿತೀರಲ್ಲ, ಅದು ಎಕ್ಸ್ಪೋಸ್ ಆಗೋ ಲಕ್ಷಣ ಇದೆ. ಯುದ್ಧ ಭೀತಿ ಇದೆ. ಜನಗಳು ತಲ್ಲಣ ಆಗಂತ ಜಗತ್ತಿನ ಹೇಳ್ತಿರೋದು, ನಾನು ಇಂಡಿಯಾದಲ್ಲ. ಮತ್ತು ಯುದ್ಧ ವಿಧಾನಗಳು, ಆಮೇಲೆ ಅರ್ತ್ ಕ್ವಿಕ್ಸ್ಗಳು, ಈ ಜಲಬಾಧೆ ಮತ್ತು ಜಾಸ್ತಿ ಇದೆ, ಜಲಕಂಟಕನೂ ಇದೆ. ಇದರಿಂದ ಜಗತ್ತಿನ ಅತಿ ದೊಡ್ಡ ಸಂತರೊಬ್ಬರು ಸ ಕೊಲೆಗೀಡಾಗ ಲಕ್ಷಣ ಇದೆ. ಒಂದೆರಡು ಪ್ರಧಾನಿಗಳಿಗೂ ಸಾವಾಗ ಲಕ್ಷಣ ಇದೆ. ಜಗತ್ತಿನಲ್ಲಿ ಅಸ್ಥಿರತೆ ಇದೆ.
ಯುದ್ಧ ಭೀತಿ ಇದೆ. ಆ ಬಾಂಬ್ ಬಂದಲ್ಲ, ಅದು ಈ ಸತಿ ಬೀಳೋ ಲಕ್ಷಣ ಇದೆ. ಅಣು ಬಾಂಬ್ ಅಂತ ಏನೋ ಕರೀತಾರೆ, ಇಟ್ಟಿದ್ರಲ್ಲ, ಅದು ಎಕ್ಸ್ಪೋಸ್ ಆಗುವಂಥ ಅವಕಾಶ ಇದೆ. ಅದರಿಂದ ಜಗತ್ತಿಗೆ ವಿನಾಶ, ತೊಂದರೆ ತಾಪಗಳಾಗ್ತದೆ. ರೋಗ ರುಜಿನಗಳು, ಆಮೇಲೆ ಭೂಮಿ ಭೂಕಂಪನಗಳು, ಸುನಾಮಿಗಳು, ಹೀಗಾಗಿ ಜಗತ್ತಿಗೆ ಬಹಳ ಅಪಾಯ ಇದೆ. ಮಿಷನ್ ಅದು ಉತ್ತರ ಕನ್ನಡದ ಒಂದೇ ಇದೆ.
ಇದು ಉತ್ತರ ಕನ್ನಡದ ಮೊದಲನೇ ಮಿಷನ್, ಹೊಸ ಬ್ರ್ಯಾಂಡ್ ಜಪಾನ್ ಮಾಡಿರೋದು.
ಈಗ
ಜಪಾನ್ದ ಬಂದು ಇನ್ಸ್ಟಾಲೇಷನ್ ಆಗಿದೆ.
ಒಂದೇ ಒಂದೇ ಸೆಲ್ಲಿಂಗ್ ಆಗ್ತಾಯಿದೆ. ಅದೇ ಅದು ಉದ್ಘಾಟನೆ ಅದಕ್ಕೆ ಬಂದಿರೋದು.
ಇವತ್ತು ಉದ್ಘಾಟನೆ ಸಲ ಬಂದಿದ್ರು ಅವರು. ತಮಗೆಲ್ಲ ಕ್ಯಾಲೆಂಡರ್ ಕೊಡ್ತಾ ಇದ್ದಾರೆ. ಅದು ನಾರ್ತ್ ಕರ್ನಾಟಕದಲ್ಲಿ ಫಸ್ಟ್ ಮಿಷನ್ ಇದು, ಈ ಸೈಜ್ ಮಿಷನ್ ಕ್ಯಾಲೆಂಡರ್ ಕೊಡ್ತಾ ಇದ್ದಾರೆ. ಅದು ಅಜಾರ್ ಉದ್ಘಾಟನೆ ಮಾಡೋದು ಫೋಟೋ ಇದೆ ಅದರಲ್ಲಿ. ಆಮೇಲೆ ಇವತ್ತಿನ ದಿವಸ ಚೈ ಈಗ ಕ್ಯಾಲೆಂಡರ್ ಜನವರಿಯಿಂದ ಡಿಸೆಂಬರ್ ಬರ್ತಾ ಇದೆ. ಒಂದು ಚೈತ್ರ ವೈಶಾಖ ಆ ಥರ
ನೀವು ಹಿಂದೂ ಅಂತ ಕೇಳಿರಲ್ಲ, ಚೈತ್ರ ವೈಶಾಖ, ಇದು
ಹಿಂದೂ ಅದನ್ನೊಂದು ಕ್ಯಾಲೆಂಡರ್ ಪ್ರಿಂಟ್ ಮಾಡಿದ್ದಾರೆ.
ಇಂಗ್ಲೀಷ್ ಇಂಗ್ಲೀಷ್ ಮಂತ್ರಗಳು ಕನ್ನಡ.
ಜನವರಿ ಫೆಬ್ರವರಿ ಎರಡನ್ನೂ ಮಾಡಿದ್ದಾರೆ.
ಆ ಥರ ಹಿಂದೂ ಮಾಡಿ ಇವತ್ತು ಬಿಡುಗಡೆ ಆಯಿತು.
ಎರಡು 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 ಪಂಚಾಂಗಗಳು, ಒಂದು ಚಂದ್ರಮಾನ ಮತ್ತು ಸೌರಮಾನ ಪಂಚಾಂಗದಲ್ಲಿ ಒಂದು ಬ್ರಿಟಿಷ್ ಪದ್ಧತಿ ಜನವರಿಯಿಂದ, ಇದು ಚೈತ್ರ ವೈಶಾಖ ಅಂತ ನಮ್ಮ ಹಿಂದೂ ಪರಂಪರೆ.
ನಮ್ಮದು ಸಂಕೇಶ್ವರ ಪ್ರಿಂಟರ್ಸ್. ಆಮೇಲೆ ನಮ್ಮದು ಬಿಜಿ ಸಂಕೇಶ್ವರ ಪ್ರಕಟಣೆ ಸ್ಟಾರ್ಟ್ ಆಗಿ ಹತ್ತೊಂಬತ್ತು ನಲವತ್ತ್ನಾಲ್ಕು, ಇವತ್ತಿಗೆ ಎಂಬತ್ತು ವರ್ಷ ಆಯಿತು. ಅದಕ್ಕೆ ಅದೊಂದು ಲೋಗೋನು ಇವತ್ತು ಬಿಡುಗಡೆ ಆಯಿತು.
ಇವತ್ತು ಅದು ಒಂದು ಬಿಡುಗಡೆ. ರಾಜಕೀಯದ್ದು ಯುಗಾದಿಯಲ್ಲಿ ಹೇಳ್ತೀವಿ.
ಅದು ಸಂಕೇಶ್ವರ ಕುಟುಂಬ ಮಾಡ್ಬೇಕಂದ್ರೆ.
ಭಾರತೀಯ ಸಂಸ್ಕೃತಿಯಲ್ಲಿ, ಪರಂಪರೆಯಲ್ಲಿ ಪ್ರಾಚೀನ ಕಾಲದಲ್ಲಿ ಸಹಿತ ಭಾರತೀಯರು ದೇವರು, ಧರ್ಮ, ಸತ್ಯ, ನಂಬಿಕೆ ವಿಚಾರದಲ್ಲಿ ಪ್ರಬುದ್ಧರಾಗಿರ್ತಕ್ಕಂಥವರು. ದೇಶದ ಎಲ್ಲ ಕಡೆ ದೈವಾಂಶ ಸಂಭೂತರು ನೆನೆಸ್ತಕ್ಕಂಥದ್ದು, ಅವರ ಹೆಸರಿನಲ್ಲಿ ದೇವಸ್ಥಾನ, ಗುಡಿ, ಗೋಪುರ ಗುಂಡಾರ ಮಾಡ್ತಕ್ಕಂಥದ್ದು, ಸ್ಮರಣೆ ಮಾಡ್ತಕ್ಕಂಥದ್ದು ಇದ್ದೇ ಇರ್ತಕ್ಕಂಥದ್ದು. ಆ ದಿಶೆಯಲ್ಲಿ ಇಲ್ಲಿ ಏನು ರಾಮ ದೇವ ನಿರ್ಮಾಣ ಆಗಿರ್ತಕ್ಕಂಥದ್ದು ಧಾರ್ಮಿಕ ಪ್ರತೀಕ. ಭಾರತೀಯ ಪ್ರಜೆಗಳಲ್ಲಿ ಆಧ್ಯಾತ್ಮಿಕ ಚಿಂತನೆ ಮುಖ್ಯವಾಗಿರ್ತಕ್ಕಂಥದ್ದು. ಆ ದಿಶೆಯಲ್ಲಿ ಅದು ಭಾಳ ಒಂದು ಒಳ್ಳೆಯ ಬೆಳವಣಿಗೆ. ಈ ಭಾರತ ದೇಶಕ್ಕೆ ಧಾರ್ಮಿಕವಾಗಿ ಒಳ್ಳೆಯ ಒಂದು ಸೂಚನೆ ಸಿಗ್ತದೆ. ದೋಣಿ ಒಳಗೆ ನೀರು ಇರ್ಬೇಕು, ನೀರಿನಾಗ ದೋಣಿ ಇರ್ಬೇಕು ಅಲ್ವೇ? ನೀರೊಳಗೆ ದೋಣಿ, ನೀರಿನ ದೋಣಿ, ನೀರೊಳಗೆ ದೋಣಿ ಒಳಗೆ ನೀರಿದ್ರೆ ಮುಳುಗಿ ಹೋಗ್ತದೆ. ಹಾಗೆ ಯಾವುದೇ ರಾಜಕೀಯದಲ್ಲಿ ಧಾರ್ಮಿಕತೆಯನ್ನು ಬೆರೆಸೋದು ಸೂಕ್ತವಲ್ಲ, ಅದು ಬೆರೆಸಬಾರ್ದು. ಒಂದಾದ್ರೆ ಒಳ್ಳೇದನ್ಸುತ್ತೇನೋ ನನಗೆ. ಹಿಂದೂಗಳು ಯಾರನ್ನ ಪ್ರಶ್ನೆ ಮೊದಲು ತೀರ್ಮಾನ ಆಗ್ಬೇಕಲ್ಲ. ದೇಶದ ಭಾರತೀಯರೆಲ್ಲ ಒಗ್ಗಟ್ಟರೆ ಎಲ್ಲರಿಗೂ ಒಳ್ಳೇದಾಗ್ತದೆ. ದಶಾವತಾರ ಎಷ್ಟು, ವಿಷ್ಣು ಅವತಾರ ಮಾಡಿದ್ದೆಷ್ಟು? ಹನ್ನೊಂದು ಆಗಲಿಲ್ಲ.